ಪೂರ್ವದಲ್ಲಿ ರಕ್ತಬೀಜ ಎಂಬ ಭಯಾನಕ ಅಸುರನೊಬ್ಬನಿದ್ದ. ಅವನು ತಪಸ್ಸು ಮಾಡಿ ಬ್ರಹ್ಮನಿಂದ ಒಂದು ಅಪೂರ್ವವಾದ ವರವನ್ನು ಪಡೆದವ. ಅವನ ಶರೀರದಿಂದ ಒಂದು ಹನಿ ರಕ್ತ ಭೂಮಿಗೆ ಬೀಳುವಷ್ಟರಲ್ಲಿ ಆ ರಕ್ತದ ಹನಿಯಿಂದ ಮತ್ತೊಬ್ಬ ರಕ್ತಬೀಜ ಹುಟ್ಟುತ್ತಿದ್ದ. ಇದರ ಕಾರಣದಿಂದ ಅವನನ್ನು ಕೊಲ್ಲುವುದು ಅಸಾಧ್ಯವಾಗಿತ್ತು. ಈ ದೃಶ್ಯ ನೋಡಿ ದೇವತೆಗಳು ಭಯಭೀತರಾದರು. ರಕ್ತಬೀಜನನ್ನು ನಾಶಪಡಿಸಲು ಮಾಡಿದ ಪ್ರತಿಯೊಂದು ಪ್ರಯತ್ನವೂ ಅವನನ್ನು ಇನ್ನಷ್ಟು ಶಕ್ತಿಶಾಲಿಯನ್ನಾಗಿಸುತ್ತದೆ. ದೇವತೆಗಳ ಬೇಡಿಕೆಯನ್ನು ಕೇಳಿದ ಮಾ ದುರ್ಗೆ ತಮ್ಮ ಉಗ್ರ ರೂಪವಾದ ಕಾಲರಾತ್ರಿ ರೂಪವನ್ನು ಧರಿಸಿದರು. ಈ ರೂಪವು ಅತಿ ಭಯಾನಕ ಮತ್ತು ವಿಕರಾಳವಾಗಿತ್ತು. ಕಾಲರಾತ್ರಿ ರಕ್ತಬೀಜನ ಮೇಲೆ ದಾಳಿ ಮಾಡಿದರು. ಯುದ್ಧದ ವೇಳೆ ರಕ್ತಬೀಜನ ಶರೀರದಿಂದ ರಕ್ತ ಹರಿದಾಗ ಮಾ ಕಾಲರಾತ್ರಿ ತಕ್ಷಣ ಆ ರಕ್ತವನ್ನು ಭೂಮಿಗೆ ಬೀಳುವ ಮುನ್ನವೇ ಕುಡಿದು ಹಾಕುತ್ತಿದ್ದರು. ಈ ರೀತಿಯಲ್ಲಿ ಆ ರಕ್ತದಿಂದ ಹೊಸ ರಕ್ತಬೀಜರು ಹುಟ್ಟದಂತೆ ತಡೆಯಲಾಯಿತು. ಕೊನೆಗೆ ಮಾಂ ದುರ್ಗೆಯ ಕಾಲರಾತ್ರಿ ರೂಪದ ಮೂಲಕ ರಕ್ತಬೀಜನನ್ನು ಸಂಪೂರ್ಣವಾಗಿ ಸಂಹಾರ ಮಾಡಲಾಯಿತು. ಈ ಘಟನೆ ಮಾ ದುರ್ಗೆಯ ಏಳನೇ ರೂಪವಾದ ಕಾಲರಾತ್ರಿ ದೇವಿಯ ಜಯವನ್ನು ತೋರಿಸುತ್ತದೆ.